ಪಕ್ಕದಲ್ಲೇ ಇನ್ನೊಂದು ಒಂದು ಟೆಂಪಲ್ ನಿಮಗೆ ನೋಡೋದಕ್ಕೆ ಸಿಗುತ್ತೆ, ಬನ್ನಿ ಹೋಗೋಣ. ಇಲ್ಲಿ ಹಾಕಿದ್ದಾರೆ ಲಾಡಾ ಖಾನ್ ದೇವಾಲಯ ಅಂತ ಹೇಳಿ. ಮಂಟಪ ಮಾದರಿಯ ಈ ದೇವಾಲಯದಲ್ಲಿ ಬಹುಶಃ ಲಾಡಾ ಖಾನ್ ಎಂಬುವವನು ವಾಸವಾಗಿದ್ದರಿಂದ ಇದನ್ನು ಲಾಡಾ ಖಾನ್ ದೇವಾಲಯವೆಂದು ಕರೆಯಲಾಗುತ್ತೆ. ಸೊ ಇಲ್ಲಿ ಯಾರೋ ಲಾಡಾ ಖಾನ್ ಅಂತ ವಾಸ ಮಾಡ್ತಿದ್ರಂತೆ, ಹಂಗಾಗಿ ಇದನ್ನು ಲಾಡಾ ಖಾನ್ ದೇವಾಲಯ ಅಂತ ಹೇಳ್ತಾರೆ. ಸೊ ಇಲ್ಲೆಲ್ಲ ಕೆತ್ತನೆಗಳನ್ನು ಮಾಡಿದ್ರು. 1500 ವರ್ಷ ಆಗಿರೋದ್ರಿಂದ ನೋಡಿ ಅದೆಲ್ಲ ಡಿಸೈನ್ಸ್ ಎಲ್ಲ ಶಾಸನ ಇರ್ಬೋದು, ಕೆತ್ತನೆಗಳಿರ್ಬೋದು, ಎಲ್ಲ ಹೋಗಿದೆ. ಇದು ಕೂಡ ಅಷ್ಟೇ, ಇದೆಲ್ಲ ತುಂಬ ಡಿಸೈನ್ಸ್ ಆಗಿ ಮಾಡಿರ್ತಾರೆ ಅವರು, ತುಂಬ ಡಿಸೈನ್ಸ್ ಇರುತ್ತೆ ಇಲ್ಲೆಲ್ಲ. ಸೊ ಆ ಎಲ್ಲ ಡಿಸೈನ್ಗಳು ಇವಾಗ ನಿಮಗೆ ನೋಡೋದಕ್ಕೆ ಸಿಗಲ್ಲ. ನೋಡಿ ಇಲ್ಲೆಲ್ಲ ನಾನು ಹೇಳಿದ್ನಲ್ಲ ಶಾಸನ ನಿಮಗೆ ನೋಡಿ, ಇದೆಲ್ಲ ಶಾಸನದ ಕಲ್ಲುಗಳು ಅನಿಸುತ್ತೆ. ಸೊ ಬನ್ನಿ ಟೆಂಪಲ್ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ನೋಡೋಣ. ಇದು ಚಾಲುಕ್ಯರ ಒಂದು ಅವ್ರದ್ದು ಒಂದು ಗುರುತಿನ ಲಾಂಛನ ಅಂತ ಹೇಳ್ತಾರಲ್ಲ ಅದು. ನೋಡಿ ಇಲ್ಲಿ ಒಂಥರ ಉಲ್ಟಾ ಯೋಗ ಮಾಡ್ತಿರೋ ರೀತಿ ಒಂದು ಮನುಷ್ಯನ ಒಂದು ಕೆತ್ತನೆಯನ್ನು ನೋಡ್ಬೋದು. ಎರಡು ಆನೆಗಳಿದೆ ಇಲ್ಲಿ, ಒಂದು ದೇವರ ಕೆತ್ತನೆಗಳನ್ನು ಮಾಡಿದ್ದಾರೆ, ತುಂಬ ಯೂನಿಕ್ ಆಗಿದೆ. ಸೊ ಇಲ್ಲೂ ಕೂಡ ಅಷ್ಟೇ, ನೀವು ಬೇರೆ ಬೇರೆ ಒಂದು ಕೆತ್ತನೆಗಳನ್ನು ಇಲ್ಲಿ ನೋಡ್ಬೋದು. 1500 ವರ್ಷ ಹಿಂದೆ ಯಾವ ರೀತಿ ಇತ್ತು ಅಂತ ನೀವು ಇಮ್ಯಾಜಿನ್ ಮಾಡ್ಕೋಬೋದು. ಈಗಲೇ ಇಷ್ಟೊಂದು ಸುಂದರವಾಗಿ ಕಾಣುತ್ತೆ ಇದು ದೇವಾಲಯ. ಬೇರೆ ಬೇರೆ ರೀತಿಯ ಕೆತ್ತನೆಗಳನ್ನು ಇಲ್ಲಿ ನೀವು ಕಾಣ್ಬೋದು. ನೋಡಿ ಇಲ್ಲೆಲ್ಲ ಯಾವ ರೀತಿ ಇದೆ ಕಳಸ ಇದು. ಇಲ್ಲಿ ನೋಡಿ ಯಾವ ರೀತಿ ಡಿಸೈನರ್ ರೀತಿಯ ಒಂದು ಕಿಟಕಿಯನ್ನು ಮಾಡಿದ್ದಾರೆ. ಇದೆಲ್ಲ ಬೃಹತ್ ಆಕಾರದ ಕಲ್ಲುಗಳನ್ನು ಜೋಡಿಸಿ ಮಾಡಿರ್ತಕ್ಕಂಥದ್ದು. ಸೊ ಬಾಗಿಲು ಮಾತ್ರ ಇವಾಗಿಂದಿದು, ಇವಾಗ ಮಾಡಿರೋಂಥ ಬಾಗಿಲು.
ಬನ್ನಿ ಒಳಗಡೆ ಹೋಗೋಣ. ಸೊ ಒಳಗಡೆ ಈ ರೀತಿಯ ಒಂದು ಚಿತ್ರಣ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಕತ್ತಲೆ ಆಗಿರೋದ್ರಿಂದ ನಿಮಗೆ ಸರಿಯಾದ ಒಂದು ದೃಶ್ಯ ನಿಮಗೆ ನೋಡೋದಕ್ಕೆ ಸಿಗಲ್ಲ. ಇದು ಏಕಶಿಲೆಯಲ್ಲಿ ಮಾಡಿರ್ತಕ್ಕಂತಹ ಒಂದು ನಂದಿಯ ವಿಗ್ರಹ ನೀವು ಇಲ್ಲಿ ನೋಡ್ತಿದ್ದೀರಾ. ಅದೆಲ್ಲ ಡ್ಯಾಮೇಜ್ ಆಗಿದೆ. ಸೊ ಕತ್ತಲೆ ಆಗಿರುವ ಕಾರಣ ಈ ರೀತಿಯ ಒಂದು ದೃಶ್ಯ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಶಿವಲಿಂಗವನ್ನು ನೀವು ನೋಡ್ತಿದ್ದೀರಾ. ದೇವರು ಎಲ್ಲರನ್ನ ಕಾಪಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಇಲ್ಲೆಲ್ಲ ನೋಡಿ ಒಂದು ಬೇರೆ ಬೇರೆ ರೀತಿಯ ಕೆತ್ತನೆಗಳನ್ನು ನೋಡೋದಕ್ಕೆ ಸಿಗುತ್ತೆ. ಕತ್ತಲೆ ಆಗಿರೋ ಕಾರಣ ನಾನು ನಿಮಗೆ ಇದನ್ನು ನೀಟಾಗಿ ತೋರಿಸೋದಕ್ಕಾಗಿಲ್ಲ. ಈ ಟೆಂಪಲನ್ನು ಎಕ್ಸ್ಪ್ಲೋರ್ ಮಾಡಿ ನೋಡೋಣ ಬನ್ನಿ. ಇದು ನೋಡಿ, ಇಲ್ಲೂ ಕೂಡ ವಿಗ್ರಹ ಇತ್ತು, ಬಟ್ ಆ ವಿಗ್ರಹ ಇವಾಗ ನಿಮಗೆ ನೋಡೋದಕ್ಕೆ ಸಿಗಲ್ಲ. ನೋಡ್ತಿರ್ಬೋದು, ತುಂಬ ಅದ್ಭುತವಾದ ದೇವಾಲಯಗಳು, ಕೆತ್ತನೆಗಳು ಎಲ್ಲವನ್ನು ನಿಮ್ಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲೂ ಕೂಡ ಒಂದು ಗುಡಿ ಇತ್ತು ಅನಿಸುತ್ತೆ, ಬಟ್ ಇವಾಗ ಎಲ್ಲ ಬಿದೋಗಿದೆ, ನೀವು ನೋಡ್ತಿರ್ಬೋದು. ಸೊ ದೇವಾಲಯದ ಒಳಗಡೆ ಹೋಗೋಣ ಬನ್ನಿ. ಬನ್ನಿ ಒಳಗಡೆ ನೋಡೋಣ. ಸೊ ಇದಿಷ್ಟು ಸುತ್ತಲಿನ ನೋಟ ನೀವು ನೋಡ್ಬೋದು. ಇಲ್ಲಿ ಒಂದು ಸುಂದರವಾದ ಮೂರ್ತಿಯನ್ನು ನೀವು ನೋಡ್ಬೋದು. ಈ ಮೂರ್ತಿ ಬೇರೆ ಎಲ್ಲಿಂದನೋ ತಂದು ಇಲ್ಲಿ ಇಟ್ಟಿದ್ದಾರೆ ಅನಿಸುತ್ತೆ, ಯಾಕೆಂದರೆ ಅದು ಕೆಳಗಡೆ ಕಲ್ಲಿದೆಯಲ್ಲ, ಅದಕ್ಕೂ ಅದಕ್ಕೂ ಮ್ಯಾಚ್ ಆಗ್ತಿಲ್ಲ. ಸೊ ಆ ವಿಗ್ರಹದ ಕಲರೇ ಬೇರೆ ಇದೆ. ತುಂಬ ಸುಂದರವಾದ ಕೆತ್ತನೆಗಳನ್ನು ಇಲ್ಲಿ ಮೇಲ್ಛಾವಣಿಯಲ್ಲಿ ನೋಡ್ಬೋದು. ತುಂಬ ಯೂನಿಕ್ ಆಗಿದೆ.
ವೀಕ್ಷಕರೇ, ನೋಡ್ತಿದ್ದೀರಲ್ಲ, ತುಂಬ ಸುಂದರವಾದ ದೇವಾಲಯಗಳನ್ನು Aihole ಯಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ Aihole ಯಲ್ಲಿ ಹಲವಾರು ದೇವಾಲಯಗಳನ್ನು ನಾವು ನೋಡ್ಬೋದು. ಗೌಡರ ಗುಡಿ, ಬಾದಾಮಿ ಚಾಲುಕ್ಯರ ಕಾಲದ ಈ ದೇವಾಲಯವು ಎತ್ತರವಾದ ಪೀಠದ ಮೇಲಿದೆ. ಇದಕ್ಕೆ ಹೊಂದಿಕೊಂಡಂತೆ ಕಂಬಗಳಿರುವ ಆಯತಾಕಾರದ ತೆರೆದ ಮಂಟಪವಿದೆ. 8ನೇ ಶತಮಾನದ ಕನ್ನಡ ಶಾಸನವಿದ್ದು ದೇಗುಲವು ದುರ್ಗಾದೇವಿ ಎಂದು ಹೇಳುತ್ತದೆ. ಸೊ ಇದು ದುರ್ಗಾದೇವಿಯ ಟೆಂಪಲ್ ಅಂತ ಹೇಳ್ತಿದ್ದಾರೆ. ಸೊ ಬನ್ನಿ ಹೋಗೋಣ, ನೋಡೋಣ ಯಾವ ರೀತಿ ಇದೆ ಅಂತ. ಒಂದೊಂದು ಟೆಂಪಲ್ಗೂ ಕೂಡ ನೋಡಿ, ಇಲ್ಲಿ ಕೆಳಗಡೆ ನೀವು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದರೊಳಗಡೆ ನೀರು ಬಿಡ್ತಿದ್ರೋ ಏನೋ ಅಂತ ಗೊತ್ತಿಲ್ಲ. ತುಂಬ ವರ್ಷಗಳು ಆಗಿರೋದ್ರಿಂದ ಎಲ್ಲ ಅದು ನೀರು ಬಿದ್ದು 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 ಸೌದದಂಗೆ ಆಗಿದೆ. ಬನ್ನಿ ಒಳಗಡೆ ಹೋಗೋಣ. ಕನ್ನಡದ ಶಾಸನ ಅಲ್ಲಿ ಬೋರ್ಡ್ ಮೇಲೆ ಹಾಕಿದ್ರಲ್ಲ, ಇಲ್ಲಿ ಶಾಸನವನ್ನು ಬರೆದಿದ್ದಾರೆ. ಇಲ್ಲೆಲ್ಲ ಡಿಸೈನ್ಸ್ ಮಾಡಿರ್ತಾರೆ. ಆ ಡಿಸೈನ್ಸ್ ಇವಾಗ ಅಳಿಸಿ ಹೋಗಿದೆ. ಯಾವುದೇ ರೀತಿಯ ವಿಗ್ರಹ ಇಲ್ಲಿಲ್ಲ. ಇಲ್ಲೂ ಕೂಡ ಮುಂಚೆ ಕವರ್ ಆಗಿತ್ತು ಅನಿಸುತ್ತೆ ನೋಡಿ, ಇಲ್ಲಿ ಮಾತ್ರ ಇದೆ, ಇಲ್ಲಿ ಇಲ್ಲ. ಸೊ ಇಲ್ಲಿ ಬಿದ್ದೋಗಿರುತ್ತೆ ನೋಡಿ. ಈ ಒಂದು ಡಿಸೈನ್ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಹಾವಿನ ಬಾಲ ಹಿಡ್ದಿರೋ ಅಂಥದ್ದು ಇದು. ರೆಕ್ಕೆ ಇರೋದ್ರಿಂದ ಗರುಡ ದೇವರು ಅಂತ ಗೆಸ್ ಮಾಡ್ಬೋದು. ನೋಡಿ, ಹಾವಿನ ಬಂದು ಇಲ್ಲಿ ಯಾವ ರೀತಿ ಹಾವು ನಮಸ್ಕಾರ ಮಾಡ್ತಿರೋದು, ಎರಡೂ ಕಡೆ ಹಾವು ಬಂದು ನಮಸ್ಕಾರ ಮಾಡ್ತಿರೋದು. ಈ ದೇವರು ಎರಡು ಹಾವುಗಳ ಬಾಲನ ಹಿಡ್ಕೊಂಡಿರೋದು. ನೋಡಿ, ಎಷ್ಟೊಂದು ಸುಂದರವಾದ ಕೆತ್ತನೆಗಳನ್ನು ಮಾಡಿದ್ದಾರೆ. ಸೊ ಆ ಶಿಲ್ಪಿಯ ಇಮ್ಯಾಜಿನೇಷನ್ ನೋಡಿ ಯಾವ ರೀತಿ ಇದೆ, ಯಾವ ರೀತಿ ಅವರು ಯೋಚನೆ ಮಾಡ್ಕೊಂಡು ಈ ಒಂದು ಟೆಂಪಲ್ನ ನಿರ್ಮಾಣ ಮಾಡಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಸುತ್ತ ಕೆತ್ತನೆಗಳನ್ನು ಮಾಡಿದರು ಮುಂಚೆ. ಜಸ್ಟ್ ಈಗ ಇಷ್ಟು ಕೆಲವೊಂದಿಷ್ಟು ಕೆತ್ತನೆಗಳನ್ನು ಮಾತ್ರ ನಿಮಗೆ ನೋಡೋದಕ್ಕೆ ಸಿಗುತ್ತೆ. 1500 ವರ್ಷ ಆಗಿರೋದರಿಂದ ಎಲ್ಲ ರೀತಿಯ ಕೆತ್ತನೆಗಳು ಅಳಿಸಿ ಹೋಗಿದೆ.